ಪ್ರಾಯೋಜಕರು ಕೇವ ಆಯುರ್ವೇದ.
ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿಮುನಿಗಳು ಹೇಳುತ್ತಿದ್ದರು, ಸ್ತ್ರೀಯರ ಕೂದಲು ಕೇವಲ ಸೌಂದರ್ಯದ ಆಭರಣವಲ್ಲ, ಬದಲಿಗೆ ದೈವಿಕ ಶಕ್ತಿಗಳ ಭಂಡಾರವಾಗಿದೆ. ಪ್ರತಿಯೊಬ್ಬ ಸ್ತ್ರೀಯ ಕೇಶರಾಶಿಯಲ್ಲಿ ಅವಳ ಜೀವನ, ಆಕರ್ಷಣೆ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನಿಯಂತ್ರಿಸುವಂತಹ ಒಂದು ಸೂಕ್ಷ್ಮ ಶಕ್ತಿಯು ಹರಿಯುತ್ತದೆ ಎಂದು ಪ್ರಾಚೀನ ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ. ಬಹುಶಃ ಇದೇ ಕಾರಣಕ್ಕಾಗಿಯೇ ದೇವದೇವತೆಗಳ ಮೂರ್ತಿಗಳಲ್ಲಿ ಯಾವಾಗಲೂ ಉದ್ದ ಮತ್ತು ಕಾಂತಿಯುತ ಕೂದಲಿನ ಚಿತ್ರಣವನ್ನು ನಾವು ಕಾಣುತ್ತೇವೆ. ಇದು ಕೇವಲ ಅಲಂಕಾರವಲ್ಲ, ಬದಲಿಗೆ ಇಂದಿಗೂ ಅನೇಕರಿಗೆ ತಿಳಿಯದ ಒಂದು ರಹಸ್ಯದ ಸಂಕೇತವಾಗಿದೆ. ಸ್ತ್ರೀಯರ ಕೂದಲು ಅವರ ಸೌಭಾಗ್ಯ ಮತ್ತು ಸಾಮರ್ಥ್ಯದೊಂದಿಗೆ ಸಂಬಂಧ ಹೊಂದಿದೆ ಎಂದು ಏಕೆ ಹೇಳುತ್ತಾರೆಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಪ್ರಾಚೀನ ಭಾರತೀಯ ಸಂಸ್ಕೃತಿಯಲ್ಲಿ ಸ್ತ್ರೀಯರ ಕೂದಲನ್ನು ಗುಪ್ತ ಶಕ್ತಿಯ ಸಂಕೇತವೆಂದು ಏಕೆ ಪರಿಗಣಿಸಲಾಗಿತ್ತು ಮತ್ತು ಇಂದಿಗೂ ಕೂದಲಿಗೆ ಸಂಬಂಧಿಸಿದ ಅನೇಕ ನಿಯಮಗಳು ಮತ್ತು ಸಂಪ್ರದಾಯಗಳು ಏಕೆ ಚಾಲ್ತಿಯಲ್ಲಿವೆ? ಅವುಗಳನ್ನು ವಿಜ್ಞಾನ ಮತ್ತು ಆಧ್ಯಾತ್ಮ ಎರಡೂ ಏಕೆ ಮಾನ್ಯ ಮಾಡುತ್ತವೆ? ಇಂದಿನ ಈ ವಿಡಿಯೋದಲ್ಲಿ ಸ್ತ್ರೀಯರ ಕೂದಲಿನಲ್ಲಿ ಯಾವ ಅದ್ಭುತ ಮತ್ತು ಗುಪ್ತ ಶಕ್ತಿಗಳು ಅಡಗಿವೆ ಮತ್ತು ಪ್ರತಿಯೊಬ್ಬ ಮಹಿಳೆಗೂ ಇದನ್ನು ತಿಳಿದುಕೊಳ್ಳುವುದು ಏಕೆ ಅವಶ್ಯಕ ಎಂಬುದನ್ನು ನಾವು ಆಳವಾಗಿ ಅರ್ಥಮಾಡಿಕೊಳ್ಳೋಣ. ಭಾರತೀಯ ಶಾಸ್ತ್ರಗಳಲ್ಲಿ ಕೂದಲಿನ ಮಹತ್ವವನ್ನು ಬಹಳ ಆಳವಾಗಿ ವಿವರಿಸಲಾಗಿದೆ. ಋಗ್ವೇದ ಮತ್ತು ಅಥರ್ವವೇದದಂತಹ ಪ್ರಾಚೀನ ಗ್ರಂಥಗಳಲ್ಲಿ ಕೂದಲು ಕೇವಲ ದೇಹದ ಒಂದು ಭಾಗವಲ್ಲ, ಬದಲಿಗೆ ಅದು ಓಜಸ್ಸು ಮತ್ತು ತೇಜಸ್ಸು, ಅಂದರೆ ನಮ್ಮ ಜೀವಶಕ್ತಿಯ ಭಂಡಾರವಾಗಿದೆ ಎಂದು ಉಲ್ಲೇಖಿಸಲಾಗಿದೆ. ವ್ಯಕ್ತಿಯ ಕೂದಲು ಸದೃಢ ಮತ್ತು ಆರೋಗ್ಯಕರವಾಗಿರುವವರಿಗೆ ಅವನ ಪ್ರಭಾವಲಯವು ಅವರ ಸಮತೋಲಿತ ಮತ್ತು ಶಕ್ತಿಯುತವಾಗಿರುತ್ತದೆ ಎಂದು ಹೇಳಲಾಗಿದೆ. ಆಯುರ್ವೇದದಲ್ಲಿಯೂ ಇದೇ ವಿಚಾರವಿದೆ. ಆಯುರ್ವೇದದ ಪ್ರಕಾರ ಕೂದಲು ನಮ್ಮ ದೇಹದ ಪ್ರಾಣದೊಂದಿಗೆ ನೇರವಾಗಿ ಸಂಪರ್ಕ ಹೊಂದಿದೆ. ಪ್ರಾಣ ಎಂದರೆ ಪ್ರತಿ ಮನುಷ್ಯನನ್ನು ಜೀವಂತವಾಗಿ ಮತ್ತು ಶಕ್ತಿಯುತವಾಗಿರಿಸುವ ಸೂಕ್ಷ್ಮ ಜೀವಶಕ್ತಿ. ಅದಕ್ಕಾಗಿಯೇ ಕೂದಲಿನ ಸ್ಥಿತಿ ನಮ್ಮ ಆರೋಗ್ಯ ಮತ್ತು ಮಾನಸಿಕ ಸಮತೋಲನದ ನೇರ ಪ್ರತಿಬಿಂಬವಾಗಿದೆ ಎಂದು ಹೇಳಲಾಗುತ್ತದೆ. ಇದೇ ಕಾರಣಕ್ಕೆ ಆಯುರ್ವೇದ ಗ್ರಂಥಗಳಲ್ಲಿ ಕೂದಲಿನ ಆರೈಕೆಯನ್ನು ಕೇವಲ ಸೌಂದರ್ಯದ ದೃಷ್ಟಿಯಿಂದಲ್ಲ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಅತ್ಯಂತ ಅವಶ್ಯಕವೆಂದು ಪರಿಗಣಿಸಲಾಗಿದೆ. ನಾವು ಯೋಗಿಗಳು ಮತ್ತು ಸಾಧ್ವಿಗಳ ಸಂಪ್ರದಾಯವನ್ನು ನೋಡಿದರೆ ಅಲ್ಲಿಯೂ ಕೂದಲಿಗೆ ವಿಶೇಷ ಮಹತ್ವ ನೀಡಲಾಗಿದೆ. ಅನೇಕ ಯೋಗಿಗಳು ತಮ್ಮ ಕೂದಲನ್ನು ಉದ್ದವಾಗಿ ಬಿಡುತ್ತಿದ್ದರು ಮತ್ತು ಸಾಮಾನ್ಯವಾಗಿ ತಮ್ಮ ತಲೆಯನ್ನು ಮುಚ್ಚಿಕೊಳ್ಳುತ್ತಿದ್ದರು. ಇದರ ಹಿಂದೆ ಆಳವಾದ ಆಧ್ಯಾತ್ಮಿಕ ಚಿಂತನೆಯಿತ್ತು.
ತಲೆ ಮತ್ತು ಕೂದಲಿನಿಂದ ಶಕ್ತಿಯು ಅತಿ ಹೆಚ್ಚು ಪ್ರವಹಿಸುತ್ತದೆ ಎಂದು ಅವರು ನಂಬುತ್ತಿದ್ದರು. ತಲೆಯನ್ನು ಮುಚ್ಚದಿದ್ದರೆ ಈ ಶಕ್ತಿಯು ಹೊರಹೋಗುತ್ತದೆ ಮತ್ತು ಸಾಧನೆಗೆ ಅಡ್ಡಿಯುಂಟುಮಾಡುತ್ತದೆ ಎಂದು. ಇದೇ ಕಾರಣಕ್ಕೆ ಸನ್ಯಾಸಿನಿಯರು, ಸಾಧ್ವಿಗಳು ಮತ್ತು ಗುರುಕುಲದ ಕನ್ಯೆಯರು ಕೂಡ ತಮ್ಮ ಕೂದಲನ್ನು ಜತನದಿಂದ ಕಾಪಾಡಿಕೊಳ್ಳುತ್ತಿದ್ದರು. ಉದ್ದ ಕೂದಲು ಬಿಡುವುದು ಕೇವಲ ಸೌಂದರ್ಯದ ಸಂಕೇತವಲ್ಲ, ಬದಲಿಗೆ ಅದು ವ್ಯಕ್ತಿಯ ಶಕ್ತಿ ಮತ್ತು ಆತ್ಮಬಲದ ಸಂಕೇತವೆಂದು ಪ್ರಾಚೀನ ಕಥೆಗಳಲ್ಲಿ ಹೇಳಲಾಗಿದೆ. ದೇವದೇವತೆಗಳ ಮೂರ್ತಿಗಳಲ್ಲಿ ತೋರಿಸಲಾಗುವ ಉದ್ದ ಮತ್ತು ಹೊಳೆಯುವ ಕೇಶರಾಶಿ ದೈವಿಕತೆ ಮತ್ತು ಶಕ್ತಿಯು ಕೂದಲಿನೊಂದಿಗೆ ಗಾಢ ಸಂಬಂಧವನ್ನು ಹೊಂದಿದೆ ಎಂಬುದರ ಸಂಕೇತವಾಗಿದೆ. ಈ ಪ್ರಕಾರ ವೇದ, ಆಯುರ್ವೇದ ಮತ್ತು ಯೋಗ ಸಂಪ್ರದಾಯಗಳು ಮೂರು ಒಕ್ಕೊರಳಿನಿಂದ ಸ್ತ್ರೀಯರ ಕೂದಲಿನಲ್ಲಿ ಅದೃಶ್ಯ ಶಕ್ತಿಯು ಸಂಗ್ರಹವಾಗಿರುತ್ತದೆ ಎಂದು ಒಪ್ಪಿಕೊಳ್ಳುತ್ತವೆ. ಇದೇ ಕಾರಣಕ್ಕೆ ಪ್ರಾಚೀನ ಕಾಲದಿಂದಲೂ ಮಹಿಳೆಯರು ತಮ್ಮ ಕೇಶವನ್ನು ರಕ್ಷಿಸಿಕೊಳ್ಳುತ್ತಿದ್ದರು ಮತ್ತು ಅದನ್ನು ಕೇವಲ ಅಲಂಕಾರವೆಂದು ಭಾವಿಸದೆ ತಮ್ಮ ಅಸ್ತಿತ್ವದ ಶಕ್ತಿಯೆಂದು ಪರಿಗಣಿಸುತ್ತಿದ್ದರು. ಇಂದು ನಾವು ವಿಜ್ಞಾನದ ದೃಷ್ಟಿಯಿಂದ ನೋಡಿದರೆ ಈ ವಿಷಯ ಇನ್ನಷ್ಟು ರೋಚಕವಾಗುತ್ತದೆ. ನಮ್ಮ ಕೂದಲು ಕೇವಲ ನಿರ್ಜೀವ ಕೋಶಗಳಲ್ಲ, ಬದಲಿಗೆ ಅವು ನಮ್ಮ ನರವ್ಯೂಹದೊಂದಿಗೆ, ನರ್ವಸ್ ಸಿಸ್ಟಮ್, ಸಂಪರ್ಕ ಹೊಂದಿವೆ. ಕೂದಲಿನ ಬೇರು ನೆಟ್ಟಿಗೆ ಅಂಟಿಕೊಂಡಿರುವಾಗ ಅಲ್ಲಿರುವ ನರಗಳು ಮೆದುಳಿಗೆ ಸಂಕೇತಗಳನ್ನು ಕಳುಹಿಸುತ್ತವೆ. ಇದೇ ಕಾರಣಕ್ಕೆ ಕೂದಲನ್ನು ಮುಟ್ಟಿದಾಗ ಅಥವಾ ಸವರಿದಾಗ ಮನಸ್ಸು ತಕ್ಷಣವೇ ಶಾಂತವಾಗುತ್ತದೆ. ಇದು ನರವ್ಯೂಹದ ನೇರ ಪ್ರಚೋದನೆಯಾಗಿದೆ. ವಿಜ್ಞಾನಿಗಳು ಪೀನಲ್ ಗ್ಲ್ಯಾಂಡ್ ಅನ್ನು ಉಲ್ಲೇಖಿಸಿದ್ದಾರೆ. ಇದನ್ನು ಭಾರತೀಯ ಸಂಪ್ರದಾಯದಲ್ಲಿ ಆಜ್ಞಾಚಕ್ರ ಅಥವಾ ಮೂರನೆಯ ಕಣ್ಣು ಎಂದು ಕರೆಯಲಾಗುತ್ತದೆ. ಪೀನಲ್ ಗ್ರಂಥಿಯು ಬೆಳಕು ಮತ್ತು ಶಕ್ತಿಯ ಪ್ರವಾಹವನ್ನು ನಿಯಂತ್ರಿಸುತ್ತದೆ. ಸಂಶೋಧನೆಗಳು ಹೇಳುವಂತೆ ಉದ್ದ ಮತ್ತು ಆರೋಗ್ಯಕರ ಕೂದಲು ಪೀನಲ್ ಗ್ರಂಥಿಯ ಸಂವೇದನಾಶೀಲತೆಯನ್ನು ಹೆಚ್ಚಿಸುತ್ತದೆ. ಅಂದರೆ ನಿಮ್ಮ ಕೂದಲು ಎಷ್ಟು ಸಮತೋಲಿತವಾಗಿರುತ್ತದೆಯೋ ಅಷ್ಟೇ ಹೆಚ್ಚು ಸ್ಪಷ್ಟತೆ ಮತ್ತು ಅಂತಃಸ್ಫುರಣೆಯ ಶಕ್ತಿಯೂ ನಿಮ್ಮಲ್ಲಿರುತ್ತದೆ. ಈಗ ಶಕ್ತಿಕ್ಷೇತ್ರ, ಆರಾ ಫೀಲ್ಡ್ ಬಗ್ಗೆ ಮಾತನಾಡೋಣ. ಪ್ರತಿ ಮನುಷ್ಯನ ಸುತ್ತಲೂ ಒಂದು ಸೂಕ್ಷ್ಮ ಶಕ್ತಿ ಕ್ಷೇತ್ರವಿರುತ್ತದೆ. ನಮ್ಮ ಕೂದಲು ಉದ್ದ ಮತ್ತು ಆರೋಗ್ಯಕರವಾಗಿದ್ದಾಗ ಈ ಪ್ರಭಾವಲಯವು, ಆರಾ ಫೀಲ್ಡ್, ಇನ್ನಷ್ಟು ಬಲಗೊಳ್ಳುತ್ತದೆ. ಅದಕ್ಕಾಗಿಯೇ ಅನೇಕ ಆಧ್ಯಾತ್ಮಿಕ ಗುರುಗಳ ಕೂದಲು ಉದ್ದವಾಗಿ ಕಾಣುತ್ತದೆ, ಏಕೆಂದರೆ ಅದು ಪ್ರಭಾವಲಯವನ್ನು ಬಲಪಡಿಸುವ ಮಾಧ್ಯಮವಾಗಿರುತ್ತದೆ. ಇದೇ ಕಾರಣಕ್ಕೆ ಅನೇಕ ಸಂಸ್ಕೃತಿಗಳಲ್ಲಿ ಸ್ತ್ರೀಯರ ಕೂದಲಿನಲ್ಲಿ ದೈವಿಕ ಆಕರ್ಷಣೆ ಮತ್ತು ಶಕ್ತಿಯ ಭಂಡಾರವಿದೆ ಎಂಬ ನಂಬಿಕೆಯಿದೆ. ನಮ್ಮ ಕೂದಲು ದೇಹದ ವಿದ್ಯುತ್ ಕಾಂತಶಕ್ತಿಯನ್ನು ಸಮತೋಲನ ಮಾಡಲು ಸಹಾಯ ಮಾಡುತ್ತದೆ ಎಂದು ಆಧುನಿಕ ಸಂಶೋಧನೆಗಳು ಹೇಳುತ್ತವೆ. ಕೂದಲು ಒಂದು ರೀತಿಯ ಆಂಟೆನಾದಂತೆ ಕೆಲಸ ಮಾಡುತ್ತದೆ. ಅದು ಹೊರಗಿನಿಂದ ಬರುವ ಸೂಕ್ಷ್ಮ ಸಂಕೇತಗಳನ್ನು ಗ್ರಹಿಸಿ ದೇಹಕ್ಕೆ ತಲುಪಿಸುತ್ತದೆ. ಇದೇ ಕಾರಣಕ್ಕೆ ನಾವು ನಮ್ಮ ಕೂದಲನ್ನು ಮುಚ್ಚಿಕೊಂಡಾಗ ಅಥವಾ ಕಟ್ಟಿಕೊಂಡಾಗ ನಮಗೆ ಒಳಗೆ ಒಂದು ಸುರಕ್ಷತೆಯ ಅನುಭವವಾಗುತ್ತದೆ ಮತ್ತು ಕೂದಲು ಬಿಚ್ಚಿಕೊಂಡಾಗ ವ್ಯಕ್ತಿಯ ಮೇಲೆ ಬಾಹ್ಯ ಶಕ್ತಿಗಳು ಸುಲಭವಾಗಿ ಪ್ರಭಾವ ಬೀರುತ್ತವೆ. ಆದ್ದರಿಂದ ಕೂದಲು ಮತ್ತು ಶಕ್ತಿಯ ನಡುವೆ ಆಳವಾದ ಸಂಬಂಧವಿದೆ ಎಂಬುದನ್ನು ವಿಜ್ಞಾನವೂ ದೃಢಪಡಿಸುತ್ತದೆ. ಕೂದಲು ನಮ್ಮ ಸೌಂದರ್ಯ ಮಾತ್ರವಲ್ಲ, ನಮ್ಮ ಮನಸ್ಸು, ದೇಹ ಮತ್ತು ಆತ್ಮವನ್ನು ಸಮತೋಲನ ಮಾಡುವ ಒಂದು ಪ್ರಮುಖ ಮಾಧ್ಯಮವೂ ಆಗಿದೆ. ಪ್ರಕೃತಿ ಮತ್ತು ಸ್ತ್ರೀ ಇಬ್ಬರಿಗೂ ಚಂದ್ರನೊಂದಿಗೆ ಆಳವಾದ ಸಂಬಂಧವಿದೆ ಎಂದು ಪರಿಗಣಿಸಲಾಗಿದೆ. ಗಮನಿಸಿಟ್ಟಿ ನೋಡಿದರೆ, ಸ್ತ್ರೀಯರ ಮಾಸಿಕ ಚಕ್ರವು ಸುಮಾರು ಇಪ್ಪತ್ತೆಂಟು ದಿನಗಳದ್ದಾಗಿದ್ದು, ಚಂದ್ರನ ಚಕ್ರವೂ ಕೂಡ ಸುಮಾರು ಇಪ್ಪತ್ತೆಂಟು ದಿನಗಳಲ್ಲಿ ಪೂರ್ಣಗೊಳ್ಳುತ್ತದೆ.
ಇದೇ ಕಾರಣಕ್ಕೆ ಪ್ರಾಚೀನ ಕಾಲದಿಂದಲೂ ಸ್ತ್ರೀಯರು ಮತ್ತು ಚಂದ್ರನನ್ನು ಒಂದಕ್ಕೊಂದು ಪ್ರತಿಬಿಂಬವೆಂದು ಹೇಳಲಾಗಿದೆ. ಚಂದ್ರನ ಶಕ್ತಿಯು ನೀರು ಮತ್ತು ಮನಸ್ಸಿನ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಮತ್ತು ಸ್ತ್ರೀಯರೊಳಗೆ ಈ ಶಕ್ತಿಯು ಕೂದಲಿನ ಮೂಲಕ ಸುಲಭವಾಗಿ ಪ್ರವಹಿಸುತ್ತದೆ. ಉದ್ದ ಮತ್ತು ಬಿಚ್ಚಿದ ಕೂದಲು ಚಂದ್ರನ ಶಕ್ತಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ಳುತ್ತದೆ. ಇದರಿಂದ ಸ್ತ್ರೀಯ ಪ್ರಭೆಯು ಇನ್ನಷ್ಟು ಪ್ರಖರವಾಗುತ್ತದೆ. ಇದೇ ಕಾರಣಕ್ಕೆ ಪ್ರಾಚೀನ ಕಾಲದಲ್ಲಿ ಉದ್ದ ಕೂದಲನ್ನು ಶಕ್ತಿ ಮತ್ತು ಆಶೀರ್ವಾದದ ಸಂಕೇತವೆಂದು ಪರಿಗಣಿಸಲಾಗಿತ್ತು. ಹುಣ್ಣಿಮೆಯ ರಾತ್ರಿ ಸ್ತ್ರೀಯರು ತಮ್ಮ ಬಿಚ್ಚಿದ ಕೇಶರಾಶಿಯೊಂದಿಗೆ ಧ್ಯಾನ ಅಥವಾ ಪ್ರಾರ್ಥನೆ ಮಾಡಿದಾಗ ಅವರ ಆಧ್ಯಾತ್ಮಿಕ ಶಕ್ತಿಯು ಹಲವು ಪಟ್ಟು ಹೆಚ್ಚಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಸ್ತ್ರೀಯರ ಕೂದಲನ್ನು ಕೇವಲ ಸೌಂದರ್ಯವೆಂದಲ್ಲ, ಚಂದ್ರನಂತಹ ನಿಗೂಢ ಶಕ್ತಿಯ ದರ್ಪಣವೆಂದು ಪರಿಗಣಿಸಲಾಗಿದೆ. ಕೂದಲಿಗೆ ಸಂಬಂಧಿಸಿದಂತೆ ಆಳವಾದ ಸಂಪ್ರದಾಯ ಮತ್ತು ವಿಜ್ಞಾನ ಎರಡೂ ಸೇರಿಕೊಂಡಿವೆ. ಪ್ರಾಚೀನ ಕಾಲದಿಂದಲೂ ಬಿಚ್ಚಿದ ಕೂದಲು ಮತ್ತು ಕಟ್ಟಿದ ಕೂದಲು ಎರಡರ ಪ್ರಭಾವವು ನಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ವಿಭಿನ್ನವಾಗಿರುತ್ತದೆ ಎಂದು ನಂಬಲಾಗಿದೆ. ಒಬ್ಬ ಸ್ತ್ರೀ ತನ್ನ ಕೂದಲನ್ನು ಬಿಚ್ಚಿಕೊಂಡಾಗ ಅವಳು ಶಕ್ತಿಯನ್ನು ಹೊರಕ್ಕೆ ಸಂಚರಿಸುವಂತೆ ಮಾಡುತ್ತಾಳೆ. ಬಿಚ್ಚಿದ ಕೂದಲು ಆಕರ್ಷಣೆಯ ಸಂಕೇತವಾಗಿದೆ. ಇದು ವ್ಯಕ್ತಿಯ ಸೌಂದರ್ಯ ಮತ್ತು ಆಕರ್ಷಣೆಯನ್ನು ಹೆಚ್ಚಿಸುವುದಲ್ಲದೆ ಪ್ರಭಾವಲಯವನ್ನು, ಆರಿಕ್ ಫೀಲ್ಡ್ ಅಂದರೆ ಶಕ್ತಿಯ ಕ್ಷೇತ್ರವನ್ನು ವಿಸ್ತರಿಸುತ್ತದೆ. ಈ ಕಾರಣದಿಂದಲೇ ಬಿಚ್ಚಿದ ಕೂದಲು ಸ್ತ್ರೀಯನ್ನು ಇನ್ನಷ್ಟು ಆಕರ್ಷಕ ಮತ್ತು ಕಾಂತೀಯ ಶಕ್ತಿಯುಳ್ಳವಳನ್ನಾಗಿ ಮಾಡುತ್ತದೆ ಎಂದು ಹೇಳಲಾಗಿದೆ. ಬಹುಶಃ ಇದೇ ಕಾರಣಕ್ಕೆ ಅನೇಕ ಸಂಪ್ರದಾಯಗಳಲ್ಲಿ ಹಬ್ಬ, ನೃತ್ಯ ಮತ್ತು ಉತ್ಸವದ ಸಮಯದಲ್ಲಿ ಸ್ತ್ರೀಯರು ತಮ್ಮ ಕೂದಲನ್ನು ಬಿಚ್ಚಿಟ್ಟುಕೊಳ್ಳುತ್ತಿದ್ದರು. ಇದರಿಂದ ಅವರ ಶಕ್ತಿಯು ವಿಸ್ತಾರವಾಗಿ ಸುತ್ತಮುತ್ತ ಸಕಾರಾತ್ಮಕ ವಾತಾವರಣ ನಿರ್ಮಾಣವಾಗುತ್ತಿತ್ತು. ಆದರೆ ಮತ್ತೊಂದೆಡೆ ಕೂದಲನ್ನು ಕಟ್ಟಿದಾಗ ಶಕ್ತಿಯು ಒಳಮುಖವಾಗಿ ಕೇಂದ್ರೀಕೃತವಾಗುತ್ತದೆ. ಕಟ್ಟಿದ ಕೂದಲು ಶಕ್ತಿಯ ಸಂರಕ್ಷಣೆಯ ಮಾಧ್ಯಮವಾಗುತ್ತದೆ. ಇದೇ ಕಾರಣಕ್ಕೆ ಋಷಿಮುನಿಗಳು, ಸಾಧ್ವಿಗಳು ಮತ್ತು ಯೋಗಿನಿಯರು ತಮ್ಮ ಕೂದಲನ್ನು ಕಟ್ಟಿಕೊಂಡು ಸಾಧನೆ ಮಾಡುತ್ತಿದ್ದರು. ಕೂದಲು ಬಿಚ್ಚಿಕೊಂಡಿದ್ದರೆ ಧ್ಯಾನದ ಸಮಯದಲ್ಲಿ ಶಕ್ತಿಯು ಎಲ್ಲೆಡೆ ಹರಡಿ ಮನಸ್ಸು ಏಕಾಗ್ರವಾಗುವುದಿಲ್ಲ ಎಂದು ಅವರು ನಂಬಿದ್ದರು. ಆದರೆ ಕೂದಲನ್ನು ಕಟ್ಟಿದಾಗ ಶಕ್ತಿಯು ಒಳಗೆಯೇ ಉಳಿದು ಸಾಧನೆಯು ಇನ್ನಷ್ಟು ಆಳವಾಗುತ್ತದೆ.
ಆಧುನಿಕ ದೃಷ್ಟಿಯಿಂದ ನೋಡಿದರೂ ಈ ಮಾತು ಸರಿಯೆನಿಸುತ್ತದೆ. ಬಿಚ್ಚಿದ ಕೂದಲು ವಾತಾವರಣದ ಶಕ್ತಿಯನ್ನು ಬೇಗನೆ ಹೀರಿಕೊಳ್ಳುತ್ತದೆ. ಇದರಿಂದ ವ್ಯಕ್ತಿಯು ಸಾಮಾಜಿಕ ವಾತಾವರಣ ಮತ್ತು ಭಾವನೆಗಳೊಂದಿಗೆ ಸುಲಭವಾಗಿ ಸಂಪರ್ಕ ಸಾಧಿಸುತ್ತಾನೆ. ಆದರೆ ಕಟ್ಟಿದ ಕೂದಲು ವ್ಯಕ್ತಿಯನ್ನು ಒಳಗಿನಿಂದ ಸುರಕ್ಷಿತ ಮತ್ತು ಸ್ಥಿರವಾಗಿರಿಸುತ್ತದೆ. ಇದೇ ಕಾರಣಕ್ಕೆ ಮಹಿಳೆಯರು ಕೆಲಸ ಮಾಡುವಾಗ ಅಥವಾ ಅಧ್ಯಯನ ಮಾಡುವಾಗ ಸಾಮಾನ್ಯವಾಗಿ ಕೂದಲನ್ನು ಕಟ್ಟಿಕೊಳ್ಳುತ್ತಾರೆ, ಏಕೆಂದರೆ ಇದು ಗಮನ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಆದ್ದರಿಂದ ಕೂದಲನ್ನು ಯಾವಾಗ ಬಿಚ್ಚಿಡಬೇಕು ಮತ್ತು ಯಾವಾಗ ಕಟ್ಟಬೇಕು ಎಂಬುದು ಕೇವಲ ಫ್ಯಾಷನ್ ಅಥವಾ ಅನುಕೂಲದ ವಿಷಯವಲ್ಲ. ಇದು ನಮ್ಮ ಶಕ್ತಿ, ಆಕರ್ಷಣೆ ಮತ್ತು ಸಾಧನೆ ಮೂರರ ಮೇಲೂ ಪ್ರಭಾವ ಬೀರುವ ಒಂದು ಆಳವಾದ ರಹಸ್ಯವಾಗಿದೆ. ಭಾರತೀಯ ಸಂಪ್ರದಾಯದಲ್ಲಿ ಸ್ತ್ರೀಯರ ಕೂದಲನ್ನು ಕೇವಲ ಸೌಂದರ್ಯದ ಆಭರಣವೆಂದು ಪರಿಗಣಿಸಲಾಗಿಲ್ಲ. ಬದಲಿಗೆ ಅದನ್ನು ದೇವಿ ಸ್ವರೂಪಿಣಿ, ಶಕ್ತಿ ಮತ್ತು ಲಕ್ಷ್ಮಿಯ ಸಂಕೇತವೆಂದು ಹೇಳಲಾಗಿದೆ. ಯಾವ ಸ್ತ್ರೀಯ ಕೂದಲು ದಟ್ಟ, ಉದ್ದ ಮತ್ತು ಸುಸ್ಥಿತಿಯಲ್ಲಿರುತ್ತದೆಯೋ ಅವಳೊಳಗೆ ದೈವಿಕ ಪ್ರಭೆ ಮತ್ತು ಸಮೃದ್ಧಿಯು ನೆಲೆಸಿರುತ್ತದೆ ಎಂದು ಪ್ರಾಚೀನ ಗ್ರಂಥಗಳಲ್ಲಿ ವರ್ಣಿಸಲಾಗಿದೆ. ಇದೇ ಕಾರಣಕ್ಕೆ ಸ್ತ್ರೀಯರ ಕೂದಲನ್ನು ಸೌಭಾಗ್ಯ ಮತ್ತು ಶಕ್ತಿಯ ದರ್ಪಣವೆಂದು ಹೇಳಲಾಗಿದೆ. ಒಬ್ಬ ಸ್ತ್ರೀ ತನ್ನ ಕೂದಲಿನ ಆರೈಕೆ ಮಾಡಿದಾಗ, ಎಣ್ಣೆ ಹಚ್ಚಿದಾಗ, ಅದನ್ನು ಅಂದವಾಗಿ ಬಾಚಿಕೊಂಡಾಗ ಅವಳ ಶಕ್ತಿಕ್ಷೇತ್ರವು ತಾನಾಗಿಯೇ ಹೆಚ್ಚಾಗುತ್ತದೆ. ಅಂದರೆ ಅವಳ ಪ್ರಭಾವಲಯವೂ ಆರಿಕ್ ಫೀಲ್ಡ್ ಇನ್ನಷ್ಟು ಕಾಂತಿಯುತವಾಗುತ್ತದೆ ಎಂದು ಹೇಳಲಾಗಿದೆ. ಈ ಶಕ್ತಿಯ ಪ್ರಭಾವವು ಕೇವಲ ಆ ಸ್ತ್ರೀಯ ಮೇಲೆ ಮಾತ್ರವಲ್ಲ, ಅವಳ ಕುಟುಂಬ ಮತ್ತು ಸುತ್ತಮುತ್ತಲಿನ ವಾತಾವರಣದ ಮೇಲೂ ಬೀಳುತ್ತದೆ. ಇದೇ ಕಾರಣಕ್ಕೆ ಭಾರತೀಯ ಮನೆಗಳಲ್ಲಿ ತಾಯಿ ಮತ್ತು ಅಜ್ಜಿಯರು ತಮ್ಮ ಹೆಣ್ಣುಮಕ್ಕಳಿಗೆ ಕೂದಲನ್ನು ಬಾಚಿಕೊಳ್ಳಲು ಮತ್ತು ಅದನ್ನು ರಕ್ಷಿಸಲು ಹೇಳಿಕೊಡುತ್ತಿದ್ದರು. ಏಕೆಂದರೆ ಇದು ಕೇವಲ ಸೌಂದರ್ಯದ ವಿಷಯವಲ್ಲ, ಆಧ್ಯಾತ್ಮಿಕ ಶಕ್ತಿಯ ವಿಷಯವೂ ಆಗಿದೆ ಎಂದು ಅವರಿಗೆ ತಿಳಿದಿತ್ತು. ವಿವಾಹ ಸಂಸ್ಕಾರದ ಸಂಪ್ರದಾಯಗಳಲ್ಲಿಯೂ ಸ್ತ್ರೀಯರ ಕೂದಲಿಗೆ ವಿಶೇಷ ಮಹತ್ವವಿದೆ. ವಧುವಿನ ಕೂದಲನ್ನು ಸಿಂಗಾರಿಸಿದಾಗ, ಹೂವು ಮತ್ತು ಆಭರಣಗಳಿಂದ ಅಲಂಕರಿಸಿದಾಗ ಅದರ ಹಿಂದೆ ಕೇವಲ ಅಲಂಕಾರದ ಭಾವನೆ ಇರುವುದಿಲ್ಲ. ಇದರ ಅರ್ಥವೇನೆಂದರೆ, ಈಗ ಆ ಸ್ತ್ರೀ ತನ್ನೊಳಗೆ ಸಂಗ್ರಹಿಸಾಗಿರುವ ದೈವಿಕ ಸ್ತ್ರೀಶಕ್ತಿಯನ್ನು ಕುಟುಂಬ ಮತ್ತು ಸಮಾಜದಲ್ಲಿ ಪ್ರವಹಿಸಲು ಸಿದ್ಧಳಾಗಿದ್ದಾಳೆ ಎನ್ನುವುದು. ಕೂದಲಿನ ಶೃಂಗಾರವು ಆ ಶಕ್ತಿಯನ್ನು ಸಕ್ರಿಯಗೊಳಿಸುವ ಮತ್ತು ಹೊಸ ಜೀವನಕ್ಕೆ ಆಶೀರ್ವಾದ ಪಡೆಯುವ ಸಂಕೇತವೆಂದು ಪರಿಗಣಿಸಲಾಗಿದೆ. ಈ ಪ್ರಕಾರ ಸ್ತ್ರೀಯರ ಕೂದಲು ನೇರವಾಗಿ ಅವರ ಸ್ತ್ರೀಶಕ್ತಿ, ಸಮೃದ್ಧಿ ಮತ್ತು ಪ್ರಭೆಯೊಂದಿಗೆ ಸಂಬಂಧವಿದೆ. ಇದೇ ಕಾರಣಕ್ಕೆ ಶಾಸ್ತ್ರಗಳಲ್ಲಿ ನಾರೀ ಕೇಶೇ ಶಕ್ತಿಹಿ, ಅಂದರೆ ಸ್ತ್ರೀಯ ಕೇಶರಾಶಿಯಲ್ಲಿಯೇ ಅವಳ ಶಕ್ತಿಯು ನೆಲೆಸಿದೆ ಎಂದು ಹೇಳಲಾಗಿದೆ. ನಾವು ಆಧುನಿಕ ವಿಜ್ಞಾನ ಮತ್ತು ಪ್ರಾಚೀನ ಸಂಪ್ರದಾಯವನ್ನು ಒಟ್ಟಿಗೆ ನೋಡಿದರೆ ಎರಡೂ ಒಂದಕ್ಕೊಂದು ಪೂರಕವಾಗಿವೆ ಎಂಬುದು ಸ್ಪಷ್ಟವಾಗಿ ಗೋಚರಿಸುತ್ತದೆ.
ವಿಜ್ಞಾನದ ಪ್ರಕಾರ ನಮ್ಮ ಕೂದಲು ಕೇವಲ ಅಲಂಕಾರವಲ್ಲ, ಬದಲಿಗೆ ದೇಹದ ಒಂದು ಪ್ರಮುಖ ರಕ್ಷಣಾ ಪದರವಾಗಿದೆ. ಕೂದಲು ಸೂರ್ಯನ ಹಾನಿಕಾರಕ ಯುವಿ ಕಿರಣಗಳಿಂದ ನಮ್ಮ ತಲೆಯನ್ನು ರಕ್ಷಿಸುತ್ತದೆ. ಇದು ತಲೆಯ ತಾಪಮಾನವನ್ನು ಸಮತೋಲನದಲ್ಲಿಟ್ಟುಕೊಂಡು ದೇಹದೊಳಗಿನ ಶಕ್ತಿಯ ಸಮತೋಲನವು ಕಾಪಾಡಲ್ಪಡುತ್ತದೆ. ಇದೇ ಕಾರಣಕ್ಕೆ ಬಿಸಿಲು ಮತ್ತು ಚಳಿ ಎರಡರಲ್ಲೂ ನಮ್ಮ ಕೂದಲು ಸ್ವಾಭಾವಿಕವಾಗಿ ನಮಗೆ ರಕ್ಷಣೆ ನೀಡುತ್ತದೆ. ಈಗ ನಾವು ಸಂಪ್ರದಾಯದತ್ತ ನೋಡಿದರೆ, ಕೂದಲು ಎಷ್ಟು ನೈಸರ್ಗಿಕ ಮತ್ತು ಆರೋಗ್ಯಕರವಾಗಿರುತ್ತದೆಯೋ ಮನಸ್ಸು ಮತ್ತು ಆತ್ಮ ಅಷ್ಟೇ ಸಮತೋಲಿತವಾಗಿರುತ್ತದೆ ಎಂದು ಹೇಳಲಾಗಿದೆ. ಹಿಂದಿನ ಕಾಲದಲ್ಲಿ ಎಣ್ಣೆ ಹಚ್ಚುವುದು, ಜಡೆ ಹಾಕುವುದು ಮತ್ತು ಕೂದಲನ್ನು ಮುಚ್ಚಿಕೊಳ್ಳುವ ಸಂಪ್ರದಾಯ ಕೇವಲ ಅನುಕೂಲಕ್ಕಾಗಿ ಇರಲಿಲ್ಲ. ಬದಲಿಗೆ ಅದು ದೇಹ ಮತ್ತು ಮನಸ್ಸಿನ ಶಕ್ತಿಯನ್ನು ಸಮತೋಲನಗೊಳಿಸುವ ಒಂದು ವಿಧಾನವೂ ಆಗಿತ್ತು. ಕೂದಲು ನೈಸರ್ಗಿಕ ರೂಪದಲ್ಲಿ ಮತ್ತು ಸರಿಯಾದ ಆರೈಕೆಯೊಂದಿಗೆ ಇದ್ದರೆ ಅದು ವ್ಯಕ್ತಿಯ ಪ್ರಭಾವಲಯವನ್ನು ಆರಿಕ್ ಫೀಲ್ಡ್ ಹೆಚ್ಚಿಸುತ್ತದೆ ಎಂದು ಪ್ರಾಚೀನರು ಹೇಳುತ್ತಾರೆ.
ನಂಬಿದ್ದರೂ ಯೋಚಿಸಬೇಕಾದ ವಿಷಯವೇನೆಂದರೆ, ವಿಜ್ಞಾನವು ಕೂದಲು ನಮ್ಮನ್ನು ಬಾಹ್ಯ ವಾತಾವರಣದಿಂದ ರಕ್ಷಿಸುತ್ತದೆ ಎಂದು ಹೇಳುತ್ತದೆ ಮತ್ತು ಸಂಪ್ರದಾಯವು ಕೂದಲು ನಮ್ಮನ್ನು ಒಳಗಿನಿಂದ ಸಮತೋಲನಗೊಳಿಸುತ್ತದೆ ಎಂದು ಹೇಳುತ್ತದೆ. ಎರಡೂ ದೃಷ್ಟಿಕೋನಗಳು ವಿಭಿನ್ನವಾಗಿ ಕಂಡರೂ ವಾಸ್ತವದಲ್ಲಿ ಒಂದಕ್ಕೊಂದು ಪೂರಕವಾಗಿವೆ. ಇದೇ ಕಾರಣಕ್ಕೆ ಇಂದಿಗೂ ನಾವು ನಮ್ಮ ಕೂದಲಿನ ನೈಸರ್ಗಿಕ ಆರೈಕೆ ಮಾಡಿದ್ರೆ ಕೇವಲ ಶಾರೀರಿಕವಾಗಿ ಮಾತ್ರವಲ್ಲದೆ ಮಾನಸಿಕ ಮತ್ತು ಆಧ್ಯಾತ್ಮಿಕವಾಗಿಯೂ ಸಮತೋಲಿತ ಭಾವನೆಯನ್ನು ಅನುಭವಿಸುತ್ತೇವೆ. ಆದ್ದರಿಂದ ವಿಜ್ಞಾನ ಮತ್ತು ಸಂಪ್ರದಾಯದ ಈ ಸಂಗಮವು ಕೂದಲನ್ನು ಕೇವಲ ಫ್ಯಾಷನ್ ಅಥವಾ ಪ್ರದರ್ಶನಕ್ಕಾಗಿ ನೋಡದೆ ಆರೋಗ್ಯ, ಶಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಮೂಲವಾಗಿ ನೋಡಬೇಕೆಂದು ನಮಗೆ ಕಲಿಸುತ್ತದೆ. ಹಾಗಾದ್ರೆ ಈಗ ನಿಮಗೆ ತಿಳಿದಿರಬಹುದು, ನಿಮ್ಮ ಕೂದಲು ಕೇವಲ ಸೌಂದರ್ಯದ ಆಭರಣವಲ್ಲ, ಬದಲಿಗೆ ನಿಮ್ಮೊಳಗೆ ಅಡಗಿರುವ ದೈವಿಕ ಶಕ್ತಿಯ ಮಾಧ್ಯಮವೂ ಆಗಿದೆ. ಇದು ಕೇವಲ ದೇಹದ ಒಂದು ಭಾಗವಲ್ಲ, ಬದಲಿಗೆ ನಿಮ್ಮ ಪ್ರಭೆ, ನಿಮ್ಮ ಸ್ತ್ರೀಶಕ್ತಿ ಮತ್ತು ನಿಮ್ಮ ಆತ್ಮದ ಶಕ್ತಿಯನ್ನು ಪ್ರಕಟಿಸುವ ಒಂದು ಸೇತುವೆಯಾಗಿದೆ. ಪ್ರತಿಯೊಬ್ಬ ಮಹಿಳೆಯೂ ತನ್ನ ಕೂದಲನ್ನು ಗೌರವಿಸಬೇಕು, ಅದರ ಆರೈಕೆ ಮಾಡಬೇಕು ಮತ್ತು ನಮ್ಮ ಶಾಸ್ತ್ರಗಳು ಹಾಗೂ ಸಂಪ್ರದಾಯಗಳು ಕಾಪಾಡಿಕೊಂಡು ಬಂದಿರುವ ಆ ಪ್ರಾಚೀನ ರಹಸ್ಯಗಳನ್ನು ನೆನಪಿನಲ್ಲಿಡಬೇಕು. ಏಕೆಂದರೆ ನೀವು ನಿಮ್ಮ ಕೂದಲನ್ನು ಬಾಚಿಕೊಂಡಾಗ ವಾಸ್ತವದಲ್ಲಿ ನೀವು ನಿಮ್ಮ ಶಕ್ತಿಯನ್ನೇ ಅಂದಗೊಳಿಸುತ್ತಿದ್ದೀರಿ. ನಿಮಗೆ ಈ ಜ್ಞಾನವು ಮೌಲ್ಯಯುತವೆಂದು ಎನಿಸಿದರೆ ಇದನ್ನು ಕೇವಲ ನಿಮ್ಮಲ್ಲಿಯೇ ಇಟ್ಟುಕೊಳ್ಳಬೇಡಿ, ಪ್ರತಿಯೊಬ್ಬ ಮಹಿಳೆಗೂ ಈ ಸಂದೇಶವನ್ನು ತಲುಪಿಸಿ. ಮತ್ತು ಹೌದು, ನೀವು ಇಂತಹದೇ ಪ್ರಾಚೀನ ನಿಗೂಢ ಮಾಹಿತಿ ಮತ್ತು ಪವಿತ್ರ ಸತ್ಯಗಳನ್ನು ತಿಳಿಯಲು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಒಂದು ಸಣ್ಣ ಕ್ಲಿಕ್ ನಮಗೆ ಬಹಳ ದೊಡ್ಡ ಪ್ರೇರಣೆಯಾಗಿದೆ.